ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವಾಗ ಬೆಳಗ್ಗೆ 8:30 ಆಗ್ತಾ ಬಂದಿದೆ. ನಾನಿನ್ನು ಗಿಡಗಳಿಗೆ ನೀರು ಹಾಕಿರಲಿಲ್ಲ, ಹಾಗಾಗಿ ನೀರು ಹಾಕೋಣ ಅಂತ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನಾನು ಬೆಳಗ್ಗೆನೇ ಇಲ್ಲಿ ನೋಡಿ ಆಲೂಗಡ್ಡೆ ಚಿಪ್ಸನ್ನು ಹಾಕ್ಕೊಂಡಿದ್ದೀನಿ ಇವತ್ತು. ಇನ್ನು ಬೇಸಿಗೆ ಶುರುವಾಯಿತು ಅಂದರೆ ಈ ರೀತಿಯಾದಂಥ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿನೂ ಕೂಡ ನಾನು ಬಿಸಿಲಿಗೆ ಹಾಕಿದ್ದೀನಿ ಪುಡಿ ಮಾಡಬೇಕು ಅಂತ. ಇದಿಷ್ಟು ಹಾಕಿ ಕೆಳಗಡೆ ಹೋಗಿದ್ದೆ, ಒಂದು ಸ್ವಲ್ಪ ಕೆಲಸ ಮಾಡಿಕೊಂಡು ಮತ್ತೆ ಮೇಲೆ ಬಂದಿದ್ದೀನಿ. ಇವತ್ತು ನಾನು ಗಿಡಗಳಿಗೆ ಒಂದು ಲಿಕ್ವಿಡ್ ಫರ್ಟಿಲೈಸರ್ನ ಹಾಕ್ತಾಯಿದ್ದೀನಿ. ಅದು ಯಾವುದು, ಹೇಗೆ ಮಾಡಿದ್ದೀನಿ, ಆಮೇಲೆ ಅದನ್ನು ಯಾವ ರೀತಿಯಾಗಿ ಕೊಡ್ತೀನಿ ಅಂತ ತಿಳಿಸ್ತೀನಿ ಬನ್ನಿ. ಇದು ನೋಡಿ, ಆಲೂಗಡ್ಡೆ ಚಿಪ್ಸ್ ಮಾಡಿದ್ದೀನಲ್ಲ ಇವತ್ತು. ಆಲೂಗಡ್ಡೆನ ಸ್ಲೈಸ್ ಮಾಡಿದಾಗ ತೊಳೆದಿರ್ತೀವಿ, ಒಂದು 2-3 ಸರಿ ನೀರನ್ನು ತೊಳೆದಿರ್ತೀವಿ, ಅದರ ಸ್ಟಾರ್ಚ್ ಎಲ್ಲ ಬರೋ ಥರ ತೊಳೆದಿರ್ತೀವಿ. ಆ ನೀರನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಇದು ನೋಡಿ, ನಾನು ನಿನ್ನೆನೇ ಹೆಚ್ಚಿ ತೊಳೆದಿರುವಂಥದ್ದು, ಅದಕ್ಕೆ ಇದು ಕಪ್ಪಾಗಿದೆ ನೀರು ನೋಡೋದಕ್ಕೆ. ಹಾಗೆ ಆ ಸ್ಲೈಸ್ ಮಾಡಿರೋದನ್ನು ಬೆಳಗ್ಗೆ ಕುದಿಸಿದ್ದೀನಿ ನಾನು, ಅದರ ನೀರೂ ನಾನಿಲ್ಲಿ ತೊಗೊಂಡು ಬಂದಿದ್ದೀನಿ. ಇದು ಕೂಡ ಅಷ್ಟೇ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಗಿಡಗಳಿಗೆ ಗ್ರೋತ್ಗೆ, ತುಂಬಾ ಇಂಪಾರ್ಟೆಂಟು. ನಾನೀಗಾಗಲೇ ಆಲೂಗಡ್ಡೆ ಸಿಪ್ಪೆಯಿಂದ ಫರ್ಟಿಲೈಸರ್ನ ನಾವು ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಅದನ್ನು ನೋಡಿ. ಈ ರೀತಿ ನೀವು ಈಗ ಬೇಸಿಗೆನಲ್ಲಿ ಆಲೂಗಡ್ಡೆ ಚಿಪ್ಸ್ ಮಾಡಿದ್ರೆ ಅಥವಾ ನೀವು ಈ ರೀತಿಯಾಗಿ ಯಾವುದಾದ್ರೂ ರೆಸಿಪಿಗೆ ಈ ರೀತಿ ಮಾಡ್ಕೊಂಡಿರ್ತೀರ, ಆ ನೀರು ಉಳಿದಿರುತ್ತೆ, ಅದನ್ನು ನೀವು ಗಿಡಗಳಿಗೆ ಕೊಡ್ಬೋದು. ಆಮೇಲೆ ನೀರು ಕೂಡ ನಿಮಗೆ ಉಳಿತಾಯ ಆಗುತ್ತೆ, ಯಾಕಂದರೆ ನೀರಿನ ಶಾರ್ಟೇಜ್ ಇನ್ನು ಬೇಸಿಗೆನಲ್ಲಿ ಜಾಸ್ತಿ ಇರುತ್ತೆ. ಈ ಥರ ನೀವು ಯೂಸ್ ಮಾಡ್ಕೋಬೋದು. ಇದು ಓವರಾಲ್ ಗ್ರೋತ್ಗೆ ತುಂಬಾ ಒಳ್ಳೆಯದು. ಗಿಡಗಳ ಬೇರು ಹೆಲ್ದಿ ಆಗುತ್ತೆ. ಆಮೇಲೆ ಇದರಿಂದ ಹೂವು, ಕಾಯಿ, ಹಣ್ಣು ತುಂಬ ಚೆನ್ನಾಗಿ ಬರುತ್ತೆ, ಹೆಲ್ದಿ ಆಗಿರುತ್ತೆ. ನೀವು ಇದನ್ನು ಸಸಿ ಬಂದಿರುತ್ತಲ್ಲ ಅದರಿಂದ ಹಿಡಿದು ಹಣ್ಣಿನ ಗಿಡ, ತರಕಾರಿ ಗಿಡ, ಶೋ ಪ್ಲ್ಯಾಂಟ್ಸು ಎಲ್ಲದಕ್ಕೂ, ಸೊಪ್ಪಿನ ಗಿಡಗಳಿಗೂ ಕೂಡ ಇದನ್ನು ನೀವು ಕೊಡ್ಬೋದು, ಎಲ್ಲ ಗಿಡಗಳಿಗೂ ಕೊಡ್ಬೋದು. ನಾನು ಫಸ್ಟ್ ಏನು ಮಾಡ್ತೀನಿ, ಮೊದಲು ತರಕಾರಿ ಗಿಡ, ಹಣ್ಣಿನ ಗಿಡ ಏನಿದೆಯಲ್ಲ ಅದಕ್ಕೆ ಕೊಡ್ತೀನಿ. ನೆಕ್ಸ್ಟು ಉಳಿದಿದ್ದ ಗಿಡಗಳಿಗೆ ಕೊಡ್ತಾ ಹೋಗ್ತೀನಿ, ಹೂವಿನ ಗಿಡ, ಆಮೇಲೆ ಶೋ ಪ್ಲ್ಯಾಂಟ್ಸ್ಗೆ ಕೊಡ್ತೀನಿ. ಯಾಕಂದರೆ ಶೋ ಪ್ಲ್ಯಾಂಟ್ಸ್ಗೆ ಜಾಸ್ತಿ ಫರ್ಟಿಲೈಸರ್ ಅವಶ್ಯಕತೆ ಬೀಳೋದಿಲ್ಲ, ತರಕಾರಿ ಗಿಡಕ್ಕೆ ಮಾತ್ರ ಜಾಸ್ತಿ ಫರ್ಟಿಲೈಸರ್ ಅವಶ್ಯಕತೆ ಬೀಳುತ್ತೆ. ಅದಕ್ಕೆ ಹಾಗಾಗಿ ಫಸ್ಟು ತರಕಾರಿ ಗಿಡಕ್ಕೆ, ಹೂವಿನ ಗಿಡಕ್ಕೆ ಕೊಡ್ತೀನಿ ನಾನು. ನನ್ನ ಮಗಳಿಗೆ ಇವತ್ತು ಯಾಕೋ ವಿಡಿಯೋ ಮಾಡಬೇಕಾದ್ರೆ ನಡುವೆ ನಡುವೆ ತುಂಬ ಮಾತಾಡ್ತಾಯಿದ್ಲು, ಅದಕ್ಕೆ ಅದನ್ನು ಮ್ಯೂಟ್ ಮಾಡಿದ್ದೀನಿ. ಅವಳಿಗೇನಂದರೆ ಅವಳು ವಿಡಿಯೋ ಮಾಡಬೇಕು ಅನ್ನೋ ಆಸೆ ಇದೆ ಅವಳಿಗೆ, ಅವಳಿಗೂ ಕೂಡ ಬಿಡ್ತೀನಿ. ನೋಡಿ, ಈ ಪಾಟಲ್ಲಿ ಏನಂದರೆ ನಾನು ಕೊತ್ತಂಬರಿ ಬೀಜ ಹಾಕಿದ್ದೆ, ಅದು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೂ ಕೂಡ ನಾನು ಈ ಫರ್ಟಿಲೈಸರ್ನ ಹಾಕ್ತೀನಿ. ಹಾಗೆ ಮಲ್ಬೆರಿ ಹಣ್ಣು ನೋಡಿ, ಹಣ್ಣು ಆಗ್ತಾಯಿದೆ. ನನ್ನ ಮಗಳಿಗೆ ತುಂಬಾ ಕ್ಯೂರಿಯಾಸಿಟಿ ಇತ್ತು, ಅದು ಕೆಂಪಗಾಗೋದನ್ನು ಕಾಯ್ತಾ ಇದ್ಲು. ಅದರಿಂದ ಒಂದು 3 ತಕ್ಕೊಂಡ್ಲು ಅವಳು, ಬಿಡಲಿಲ್ಲ, ಅದನ್ನೇ ಅವಳು ತಿಂತಾ ಇದ್ದಾಳೆ.
ನೋಡಿ, ಈ ಪಾಟ್ಗೂ ಕೂಡ ನಾವು ಹಾಕ್ಕೋಬೋದು. ಇನ್ನೇನು ಪಾಟ್ ಸೈಜ್ ಏನಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ನೀರನ್ನು ಹಾಕೋದು. ನೀವು ಜಾಸ್ತಿ ಹಾಕ್ಕೊಂಬಿಟ್ರೆ ಏನಾಗುತ್ತೆ, ಫರ್ಟಿಲೈಸರು ವೇಸ್ಟ್ ಆಗುತ್ತೆ, ನೀರು ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಆದಷ್ಟು ಸ್ವಲ್ಪ ಸ್ವಲ್ಪನೇ ಇದನ್ನು ಫರ್ಟಿಲೈಸರ್ನ ಎಲ್ಲ ಗಿಡಗಳಿಗೂ ಹಾಕೋತೀನಿ ನಾನು. ನೋಡಿ, ಕಿತ್ಕೊಂಡು ಬಂದ್ಲವಳು. ಅವಳಿಗೆ ತುಂಬ ಇಷ್ಟ ಅದು. ಕೆಂಪಗಾಗಿ ಸ್ವಲ್ಪ ಕಪ್ಪಾದರೆ ಇನ್ನೂ ರುಚಿಯಾಗಿರುತ್ತೆ, ಬಟ್ ಅವಳಿಗೆ ಪೇಷನ್ಸೇ ಇಲ್ಲ, ತಕ್ಕೊಂಡು ತಿಂದ್ಲು ಅವಳು. ನೋಡಿ, ಈಗ ನಾನು ಸ್ವಲ್ಪ ಸ್ವಲ್ಪನೇ ಎಲ್ಲ ಗಿಡಗಳಿಗೂ ಇದನ್ನು ಹಾಕ್ತೀನಿ. ಈ ರೀತಿಯಾಗಿ ಮನೆಯಲ್ಲಿ ನೀವು ಕಾಳು, ಬೇಳೆ ಅಥವಾ ಅಕ್ಕಿ ತೊಳೆದ ನೀರು ಏನಿದ್ರೂ ಇದಕ್ಕೆ ಸೇರಿಸ್ಕೊಳ್ಳಿ. ಕುದಿಸಿರುವಂಥ ನೀರು ಬಿಸಾಡೋಕ್ಕೆ ಹೋಗಬೇಡಿ ಆದಷ್ಟು. ಇನ್ನು ಬೇಸಿಗೆನಲ್ಲಿ ನೀರಿನ ಸಮಸ್ಯೆ ಜಾಸ್ತಿನೇ ಅಂತ ಹೇಳ್ಬೋದು. ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು ನೀವು. ಸಿಪ್ಪೆಯಿಂದ ಕೂಡ ನಾನು ಫರ್ಟಿಲೈಸರ್ನ ರೆಡಿ ಮಾಡ್ತಾಯಿದ್ದೀನಿ. ನೀವು ಸಿಪ್ಪೆ ಇದ್ದರೆ ಸಿಪ್ಪೆಯಿಂದನೂ ಫರ್ಟಿಲೈಸರ್ನ ರೆಡಿ ಮಾಡ್ಕೋಬೋದು. ಇದು ಓವರಾಲ್ ಗ್ರೋತ್ಗೆ ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.